ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ನಾನು ನಿಮಗೆ ಒಂದು ಸ್ಕಿನ್ ಬ್ರೈಟನಿಂಗ್ ಅಂದರೆ ಸ್ಕಿನ್ ವೈಟ್ ಆಗೋಕ್ಕೆ ನಾವು ಯಾವ ರೀತಿ ಮನೇಲೇ ಒಂದು ಸ್ಕ್ರಬ್ಬರ್ ಆಗಲಿ, ಇಲ್ಲ ನೀವು ಫೇಸ್ ವಾಶ್ ಅಂತಲೂ ಹೇಳ್ಬೋದು, ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ತೀನಿ ಬನ್ನಿ. ಇದಂತೂ ನಿಮ್ಮ ಸ್ಕಿನ್ ಸಖತ್ ಗ್ಲೋ ಮಾಡುತ್ತೆ. ಇದು ಹೇಗೆ ಮಾಡೋದು ಏನು ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನಾನು ರೆಡಿ ಮಾಡಿದ ಮೇಲೆ ಹ್ಯಾಂಡ್ ವಾಶ್ ಮಾಡಿ ತೋರಿಸ್ತೀನಿ. ಇದನ್ನು ಮುಖಕ್ಕೆ ಕೂಡ ಅಪ್ಲೈ ಮಾಡ್ಬೋದು. ನಾನು ಜಸ್ಟ್ ರೆಡಿ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತಾ ಇರೋದು ಇದು. ನೋಡಿ, ನಾನು ಕೈಗೆ ಹಾಕಿ ವಾಶ್ ಮಾಡ್ತಾ ಇದ್ದೀನಿ. ಒಂದು ಕೈಗೆ ಅಷ್ಟೇ ಅಪ್ಲೈ ಮಾಡಿ ತೋರಿಸ್ತೀನಿ, ನಿಮಗೆ ರಿಸಲ್ಟ್ ಇದರಲ್ಲೇ ಗೊತ್ತಾಗುತ್ತೆ. ಕೆಲವೊಬ್ಬರು ಸ್ವಲ್ಪ ಬ್ಲ್ಯಾಕ್ ಆಗಿರ್ತೀರ, ಇಲ್ಲ ಸ್ಕಿನ್ ಟ್ಯಾನ್ ಆಗಿರುತ್ತೆ, ಅಂಥವರೆಲ್ಲ ಇದನ್ನು ಯೂಸ್ ಮಾಡಿ. ಖಂಡಿತವಾಗ್ಲೂ ನೀವು ಒಂದು ಮೂರು ವಾರದಲ್ಲೇ ನಿಮ್ಮ ಸ್ಕಿನ್ ಬ್ರೈಟ್ ಆಗ್ತಾ ಬರುತ್ತೆ. ನೋಡಿ, ನಾನು ಒಂದು ಕೈಗೆ ಅಷ್ಟೇ ಹಾಕಿದ್ದೀನಿ, ಈ ಕೈಗೆ ಹಾಕಿದ್ದೀನಿ, ತೋರಿಸ್ತೀನಿ ಯಾವ ರೀತಿ ಶೈನ್ ಬರುತ್ತೆ ಅಂತ. ನೋಡಿ, ಇದನ್ನು ಹಾಕಿ ನೀವು ಡೈಲಿ ಸ್ನಾನ ಮಾಡುವಾಗ ಮೈ ಕೈಗೆಲ್ಲ ಫುಲ್ ಬಾಡಿಗೆ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸ್ಕಿನ್ ವೈಟ್ ಆಗುತ್ತೆ, ಹಾಗೆ ಸಖತ್ ಶೈನ್ ಕೂಡ ಬರುತ್ತೆ. ನೋಡಿ ಎಷ್ಟು ವೈಟ್ ಕಾಣುತ್ತೆ ಅಂದರೆ, ನಾನು ಈ ಕೈಗೆ ಹಾಕಿರೋದು. ಎರಡು ಕೈ ಜೋಡಿಸಿ ತೋರಿಸ್ತೀನಿ ನಿಮಗೆ, ಇದರ ರಿಸಲ್ಟ್ ಹೌದು ಅಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನು ವಾಶ್ ಮಾಡಿದ ಮೇಲೆ ಈ ಕಲರ್ ಬಂದಿದೆ, ಎಷ್ಟು ಶೈನ್ ಬಂದಿದೆ ಅಲ್ವಾ. ಇದು ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಮನೇಲಿ ಟ್ರೈ ಮಾಡ್ಬೋದು. ಮೊದಲು ನಾನು ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಆಲೂಗಡ್ಡೆ ಅದನ್ನು ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ ಆಗುತ್ತೆ, ಹಾಗೆ ಸಾಫ್ಟ್ ಆಗುತ್ತೆ. ಇದು ಎಲ್ಲರಿಗೂ ಗೊತ್ತಿರೋವಂಥ ವಿಷಯನೇ ಅಲ್ವಾ. ಆಲೂಗಡ್ಡೆನ ತುರಿದಿಟ್ಕೊಳ್ಳಿ. ಇದನ್ನು ಒಂದು ವಾರಕ್ಕಾಗುವಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ ನಾನು. ಫ್ರಿಜ್ಜಲ್ಲಿ ಕೂಡ ಇಡ್ಬೋದು ಇದನ್ನು. ನೀವು ಡೈಲಿ ಯೂಸ್ ಮಾಡೋದಾದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ಆಲೂಗಡ್ಡೆ ಒಂದು ಆಲೂಗಡ್ಡೆನ ತುರಿದಿಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಕಿತ್ತಳೆ ಹಣ್ಣಿನ ಸಿಪ್ಪೆ ತೊಗೊಂಡಿದ್ದೀನಿ. ಇದು ಕೂಡ ನಿಮಗೆ ಸ್ಕಿನ್ನು ಸಖತ್ ಶೈನ್ ಮಾಡುತ್ತೆ, ಸ್ಕಿನ್ ಗ್ಲೋ ಕೂಡ ಬರುತ್ತೆ.
ಹಾಗೆ ಹಾಲು ಅರ್ಧ ಕಪ್ಪಷ್ಟು ಹಾಲು ತೊಗೊಳ್ಳಿ ಸಾಕು. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಂಡು ಒಂದು ಪಾತ್ರೆಗೆ ಬಿಸಿಗಿಟ್ಬಿಡಿ. ಅದಕ್ಕೆ ನೀವು ತುರಿದಿರೋ ಆಲೂಗಡ್ಡೆನ ಸೇರಿಸ್ಕೊಳ್ಳಿ. ಹಾಗೆ ಕಿತ್ತಳೆ ಸಿಪ್ಪೆ ಕೂಡ ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಬೇಯಿಸ್ತಾ ಇದ್ದಾಗಲೇ ಸ್ವಲ್ಪ ನೊರೆ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಸಿಪ್ಪೆ ಇರೋದ್ರಿಂದ. ಅದರಿಂದ ನಿಮಗೆ ಸ್ವಲ್ಪ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಒಂದು ಚಿಕ್ಕ ಡವ್ ಸೋಪನ್ನ ತುರಿದಿಟ್ಕೋತಾ ಇದ್ದೀನಿ. ನಿಮ್ಮ ಸ್ಕಿನ್ಗೆ ಯಾವ ಸೋಪ್ ಓಕೆ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಆ ಸೋಪನ್ನ ಸೇರಿಸ್ಕೋಬೋದು ನೀವು. ನಾನು ಡವ್ ಯೂಸ್ ಮಾಡೋದ್ರಿಂದ ನಾನು ಡವ್ ಸೋಪನ್ನ ತುರಿದಿದ್ದೀನಿ. ಇದನ್ನು ನೀವು ಕುದಿಸಿರ್ತೀರಲ್ಲ, ಅದಕ್ಕೆ ಸೇರಿಸ್ಬಿಟ್ಟು ಗ್ರೈಂಡ್ ಮಾಡ್ಕೋಬೋದು. ಇಲ್ಲ ನೀವು ಸೋಪ್ ಸೇರಿಸಿ ಗ್ರೈಂಡ್ ಮಾಡೋಕ್ಕೆ ಇಷ್ಟ ಇಲ್ಲ, ಮಿಕ್ಸಿ ಜಾರು ಇದಾಗುತ್ತೆ ಅಂತ ಅನ್ನೋದಾದರೆ ಹಾಗೆ ಮೊದಲು ಇದನ್ನು ಮೊದಲು ಬೇಯಿಸಿಟ್ಕೊಂಡಿರೋದನ್ನು ನೀವು ಡೈರೆಕ್ಟ್ ಮಿಸ್ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದಾದಮೇಲೆ ಸೋಪ್ ಸೇರಿಸಿ ಬಿಸಿ ಮಾಡ್ಬೋದು. ಇದು ತೀರಾ ನುಣ್ಣಗೆ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ತರಿ ತರಿಯಾಗಿರಲಿ. ನೀವು ಬಾಡಿಗೆ ವಾಶ್ ಮಾಡುವಾಗ, ಬಾಡಿಗೆ ಅಪ್ಲೈ ಮಾಡ್ಕೊಳ್ಳೋವಾಗ ಸ್ವಲ್ಪ ಸ್ಕ್ರಬ್ ಮಸಾಜ್ ಥರ ಆಗಬೇಕಲ್ವ, ಅದಕ್ಕೋಸ್ಕರ ನಾನು ಮೊದಲು ಬಿಸಿ ಮಾಡಿದ್ನಲ್ಲ ಅದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಮತ್ತೆ ಇನ್ನೊಂದ್ಸಲ ಬಿಸಿ ಮಾಡಬೇಕು. ಇದನ್ನು ನೀವು ಸೋಪ್ ಮೋಲ್ಡ್ಗೆ ಕೂಡ ಹಾಕಿಬಿಟ್ಟು ಸೋಪ್ ಥರನೂ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ನಾನು ಸೋಪ್ ಮೋಲ್ಡ್ಗೆ ಯಾವ ರೀತಿ ಹಾಕೋದು ಅಂತಲೂ ತೋರಿಸ್ತೀನಿ ನಿಮಗೆ. ಇದಕ್ಕೆ ತುರಿದಿರುವಂಥ ಸೋಪನ್ನ ಸೇರಿಸ್ಕೊಳ್ಳಿ. ಸೋಪ್ ಯಾಕಪ್ಪ ಹಾಕೋದು ಅಂದರೆ ನಮಗೆ ಸ್ವಲ್ಪ ನೊರೆ ಥರ ಬರಬೇಕಲ್ವ ಯೂಸ್ ಮಾಡುವಾಗ, ಅದು ಸ್ಕ್ರಬ್ ಮಾಡುವಾಗ ಅಪ್ಲೈ ಮಾಡ್ಕೋತೀವಲ್ಲ, ಸೋಪ್ ಥರನೇ ಅನಿಸ್ಬೇಕಲ್ವ, ಅದಕ್ಕೋಸ್ಕರ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದನ್ನೇ ಸೋಪನ್ನ ಸೇರಿಸ್ಕೋಬೋದು. ಸೋಪ್ ಸೇರಿಸಿದ ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇದಂತೂ ನಿಮ್ಮ ಸ್ಕಿನ್ನಲ್ಲಿರೋ ಕಪ್ಪು ಕಲೆ ಆಗಲಿ ಎಲ್ಲನೂ, ಕೈ ಮೇನಾಗಿ ಮುಖಕ್ಕಿಂತ ನಿಮಗೆ ಕೈ ಕಾಲು ಶೈನ್ ಕೊಡೋಕ್ಕೆ ಇದು ಜಾಸ್ತಿ ಯೂಸ್ ಆಗುತ್ತೆ ನೋಡಿ. ನಿಮ್ಮ ಫುಲ್ ಬಾಡಿಗೆ ಅಪ್ಲೈ ಮಾಡಿಕೊಂಡು ಸ್ನಾನ ಮಾಡ್ಬೋದು ಇದರಿಂದ. ಇವಾಗ ಸೋಪ್ ಹಾಕಿಬಿಟ್ಟು ಒಂದು ಕುದಿಯಷ್ಟು ಕುದಿಸಿ ಸಾಕು. ನೀವು ಸೋಪ್ ಮೋಲ್ಡ್ಗೆ ಹಾಕ್ತೀರಾ ಅಂದರೆ ಇನ್ನೊಂದು ಸ್ವಲ್ಪ ಗಟ್ಟಿ ಮಾಡ್ಬೋದು. ಇದಕ್ಕೆ ನೀವು ಸೋಪ್ ಮೋಲ್ಡಿಂದ ಸೋಪನ್ನೇ ಮಾಡ್ತೀರಾ ಅಂದರೆ ಆ ಸೋಪ್ ಬೇಸ್ ಕೂಡ ಹಾಕ್ಬಿಟ್ಟು ಸೋಪ್ ಮಾಡ್ಕೋಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ತೋರಿಸ್ತೀನಿ ನೋಡಿ. ಇವಾಗ ರೆಡಿ ಆಗಿದೆ. ಇದನ್ನು ಆರಿದ ಮೇಲೆ ಯೂಸ್ ಮಾಡಿ. ಬಿಸಿ ಇದ್ದಾಗ ಸಖತ್ ಬಿಸಿ ಇರುತ್ತೆ, ಅಂಟಂಟಾಗಿರುತ್ತಲ್ವ, ಸುಡೋ ಚಾನ್ಸಸ್ ಇರುತ್ತೆ.
ಇದನ್ನು ಅಪ್ಲೈ ಮಾಡಿಕೊಂಡು ಡೈಲಿ ನೀವು ಸ್ನಾನ ಮಾಡುವಾಗ ಫುಲ್ ಬಾಡಿಗೆ ಇದನ್ನು ಯೂಸ್ ಮಾಡ್ಬೋದು. ನೀವು ಸೋಪ್ ಯಾವ ರೀತಿ ಯೂಸ್ ಮಾಡ್ತೀರೋ ಅದೇ ರೀತಿ ನೀವು ಈ ಥರ ಇದನ್ನು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟಾಗಿ ನಿಮ್ಮ ಸ್ಕಿನ್ ವೈಟ್ ಆಗುತ್ತೆ. ಯಾಕಂದರೆ ಆಲೂಗಡ್ಡೆ ರಸನ ಮುಖಕ್ಕೆ ಹಚ್ತಾರೆ, ಯಾಕೆ ಹೇಳಿ? ಮುಖ ಬ್ರೈಟ್ ಆಗಬೇಕು, ಮುಖದಲ್ಲಿರೋ ಕಲೆಗಳು ಹೋಗಬೇಕು ಅಂತ ಹಚ್ತಾರಲ್ವ, ಅದೇ ರೀತಿ ನೀವು ಡೈಲಿ ಸ್ನಾನ ಮಾಡುವಾಗ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಬಾಡಿ ಹಂಡ್ರೆಡ್ ಪರ್ಸೆಂಟ್ ವೈಟ್ ಆಗೇ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ನೋಡಿ, ನಾವು ಸೋಪ್ ಹಾಕಿದ್ರಿಂದ ಎಷ್ಟು ಚೆನ್ನಾಗಿ ನೊರೆ ಬರುತ್ತೆ ಅಂತ ನೋಡಿ. ಇದನ್ನು ಒಂದು ವಾರ ಅಷ್ಟೇ ಸಾಕು, ನೀವು ಒಂದು ವಾರ ಯೂಸ್ ಮಾಡಿದ್ರೆ ಇದರ ರಿಸಲ್ಟ್ ನಿಮಗೆ ಗೊತ್ತಾಗ್ಬಿಡುತ್ತೆ. ಇದನ್ನು ನೀವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಯೂಸ್ ಮಾಡಬೇಕಾಗುತ್ತೆ. ಆಚೆ ಇಟ್ಟು ಯೂಸ್ ಮಾಡೋದ್ರಿಂದ ಅದು ಸ್ವಲ್ಪ ಕೆಡೋ ಚಾನ್ಸಸ್ ಇರುತ್ತಲ್ವ. ನೀವು ಆಚೆ ಇಟ್ಟು ಯೂಸ್ ಮಾಡ್ತೀರಾ ಅಂದರೆ ಡೈಲಿ ಯೂಸ್ ರೆಡಿ ಮಾಡ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಸೋಪನ್ನ ಸೋಪ್ ಮೋಲ್ಡಿಗೆ ಹಾಕಿ ಸೋಪನ್ನ ಮಾಡ್ಕೊಳ್ಳಿ. ನೋಡಿ, ಇದನ್ನು ವಾಶ್ ಮಾಡಿದ ಮೇಲೆ ಆ ನೀರು ಎಷ್ಟು ಕಲರ್ ಆಗುತ್ತೆ ಅಂದರೆ ಅದೇ ಕಲರ್ಗೆ ನಮ್ಮ ಬಾಡಿ ಕೂಡ ಅದೇ ಕಲರ್ ಆಗುತ್ತೆ. ವೈಟ್ ಆಗಿಬಿಟ್ಟು ಕಲರ್ ಬರ್ತಾ ಹೋಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಯಾವ ಸೋಪಲ್ಲೂ ಕೂಡ ಈ ರೀತಿ ನ್ಯಾಚುರಲ್ ಕಲರ್ ಸಿಗಲ್ಲ ನಿಮಗೆ. ಅದಕ್ಕೋಸ್ಕರ ಮನೇಲೇ ಇದನ್ನು ರೆಡಿ ಮಾಡ್ಕೋಬೋದು ನೀವು. ಇದರಿಂದ ಕೆಲವೊಬ್ಬರಿಗೆ ಬಂಗಾಗುತ್ತೆ ಮುಖ, ಸ್ಕಿನ್ನು ಮುಖದ ಮೇಲೆ ಒಣಗ್ತಾ ಬರುತ್ತಲ್ಲ, ಡಾರ್ಕ್ ಸರ್ಕಲ್ ಆಗಲಿ ಯಾವುದೇ ಒಂದಾಗಲಿ ಇದರಿಂದ ಕಡಿಮೆ ಆಗುತ್ತೆ ನಿಮಗೆ. ಇನ್ನು ಕಪ್ಪು ಕಲೆಗಳು ಲೇಡೀಸ್ಗಳಿಗೆ ಅಂಡರ್ ಆರ್ಮ್ಸ್ ಆಗಲಿ ಈ ಥರ ಕಲೆ ಬ್ಲ್ಯಾಕ್ ಕಲೆ ಕೂತಿರ್ಬಿಡುತ್ತಲ್ಲ, ಅಂಥವರು ಇದನ್ನು ಯೂಸ್ ಮಾಡಿ ನಿಮಗೆ ಹಂಡ್ರೆಡ್ ಪರ್ಸೆಂಟಾಗಿ ಕಡಿಮೆ ಆಗುತ್ತೆ, ಕಲರ್ ಬ್ರೈಟ್ ಆಗ್ತಾ ಬರುತ್ತೆ. ಡೈಲಿ ಸೋಪ್ ಯೂಸ್ ಮಾಡ್ತೀರಲ್ಲ, ಅದರ ಬದಲಾಗಿ ಇದನ್ನು ಯೂಸ್ ಮಾಡಿದ್ರೆ ನೀವು ನ್ಯಾಚುರಲಾಗಿ ಕಲರ್ ಕಾಣ್ಬೋದು. ನೋಡಿ, ನಾನು ಈ ಕೈ ಮತ್ತು ಈ ಕೈ ನೋಡಿ, ಈ ಕೈಗೆ ಮಾತ್ರ ನಾನು ಅಪ್ಲೈ ಮಾಡಿರೋದು. ಇದು ಎಷ್ಟು ಬ್ರೈಟ್ ಕಾಣ್ತಾ ಇದೆ. ಬೇಕಾದರೆ ಬ್ಯಾಕ್ ತೊಗೊಂಡು ನೋಡಿ ನೀವು. ಕೈಗೆ ಅಪ್ಲೈ ಮಾಡಿಲ್ವಲ್ಲ, ಆ ಕೈ ಮತ್ತು ಈ ಕೈ ಹೋಲಿಸಿ ನೋಡಿದ್ರೆ ಈ ಕೈ ಸಖತ್ ಕಲರಾಗಿ ಕಾಣಿಸುತ್ತೆ. ಹಾಗೆ ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇನ್ನೂ ನಿಮಗೆ ಹೆಚ್ಚಿನ ವೀಡಿಯೋ ಬೇಕು ಅಂದರೆ ನಾನು ತುಂಬ ವೀಡಿಯೋಸ್ ಅಪ್ಲೈ ಮಾಡಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ. ಸ್ಕಿನ್ ಬ್ರೈಟ್ ಆಗಲಿ, ಮುಖದ ಮೇಲೆ ಪಿಂಪಲ್ ಕಡಿಮೆ ಆಗೋಕ್ಕೆ, ಯಾಕಂದರೆ ನನಗೇ ತುಂಬಾ ಪಿಂಪಲ್ ಆಗಿದ್ವು. ನಾನು ತುಂಬ ಹೋಮ್ ರೆಮಿಡಿ ಯೂಸ್ ಮಾಡ್ತೀನಿ, ಅದನ್ನೇ ನಾನು ಅಪ್ಲೋಡ್ ಮಾಡ್ತಾ ಇರೋದು. ನಾನು ಸುಮ್ಮನೆ ಯಾವುದು ಕೂಡ ಅಪ್ಲೈ ಮಾಡಿಲ್ಲ. ನನಗೆ ಅದರಿಂದ ಯೂಸ್ ಆಗಿದೆ ಅಂತ ಅನ್ನೋದಾದರೆ ಮಾತ್ರ, ಅನ್ನೋವಂಥ ವೀಡಿಯೋ ಮಾತ್ರ ನಾನು ಅಪ್ಲೋಡ್ ಮಾಡಿದ್ದೀನಿ. ಸುಮ್ಮನೆ ಸ್ಕಿನ್ ಕೇರ್ ಬಗ್ಗೆ ಎಲ್ಲ ಹೇಳ್ಕೊಂಡು ಯೂಸ್ಲೆಸ್ ಹೇಳಿಲ್ಲ ನಾನು. ಯಾಕಂದರೆ ಸ್ಕಿನ್ ಎಲ್ಲರಿಗೂ ಇಂಪಾರ್ಟೆಂಟು, ನನಗೂ ಗೊತ್ತಿರುತ್ತೆ.
ನೋಡಿ, ನೀರು ಕಲರ್ ನೋಡಿ ಎಷ್ಟು ನ್ಯಾಚುರಲ್ ಆಗಿದೆ. ಅದೇ ರೀತಿ ನಿಮ್ಮ ಬಾಡಿಗೆ ಡೈಲಿ ಅಪ್ಲೈ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸ್ಕಿನ್ ಬ್ರೈಟ್ ಆಗೇ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಹೌದು ಅನ್ನಿಸ್ತು, ಮನೇಲಿ ನೀವು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದ್ರ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಇಷ್ಟೊತ್ತು ವಿಡಿಯೋ ಮಾ ವಾಚ್ ಮಾಡಿರೋರಿಗೆ thank you so much ಅಂತ ಹೇಳ್ತಾ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್ ಬಾಯ್.